ಯಲಹಂಕ ಕ್ಷೇತ್ರದ ವೀರಸಾಗರ ಗ್ರಾಮದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ ವಾಲ್ಮೀಕಿ ಸಮುದಾಯ ಭವನ, ಪಾಕೇಗೌಡನಪಾಳ್ಯ, ಹೆಸರಘಟ್ಟ ಮತ್ತು ಕಸಘಟ್ಟಪುರ ಗ್ರಾಮಗಳಲ್ಲಿ ತಲಾ 50 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ, ಚರಂಡಿ ಅಭಿವೃದ್ಧಿ ಕಾಮಗಾರಿ ಸೇರಿದಂತೆ ಸುಮಾರು 3 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಯಲಹಂಕ ಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ನಾಯಕರು, ಜನರ ಕಷ್ಟಕ್ಕೆ ಸ್ಪಂದಿಸುವ ನಾಯಕರು ಮತ್ತು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಗುರುವಾರ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದಿಬ್ಬೂರು ಶ್ರೀ ಜಯಣ್ಣ, ಶ್ರೀ ಎಚ್ಬಿ ಹನುಮಯ್ಯ, ಶ್ರೀ ಮಂಜುನಾಥ ರೆಡ್ಡಿ, ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಾ, ಉಪಾಧ್ಯಕ್ಷೆ ಅಂಜನಾದೇವಿ, ವಡೇರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ವೀರಸಾಗರ ರಘು, ಹೆಸರಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅಶ್ವಥ್, ಶಿವಾನಂದ, ವಸಂತಲಕ್ಷ್ಮಿ, ಲತಾ, ಪಿಡಿಒ ರುದ್ರೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್, ವನಜಾಕ್ಷಮ್ಮ, ಗೋವಿಂದರಾಜು, ವಿನಾಯಕ, ಮಿತ್ರವೃಂದದ ಅಧ್ಯಕ್ಷ ಚಾಂದ್ ಪಾಷಾ, ಎಚ್ವಿ ಜಗದೀಶ್, ಮುರಳಿ, ಎಚ್ಎಂ ಜಗದೀಶ್, ರಾಜು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
3.5 ಕೋಟಿ ರೂಪಾಯಿಗೂ ಹೆಚ್ಚು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮತ್ತು ಮೂರು ಅಂಗನವಾಡಿಗಳ ಕಟ್ಟಡ ಪೂರ್ಣ ಆಗಿ ಅದನ್ನು ಇವತ್ತು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು. ಉರ್ದು ಶಾಲೆಯಲ್ಲಿ ಒಂದು ಶಾಲಾ ಕೊಠಡಿಗೆ ಗುದ್ಲಿ ಪೂಜೆಯನ್ನು ಇವತ್ತು ನಾವು ಮಾಡಿದ್ದೀವಿ. ಈ ಸರ್ಕಾರದಲ್ಲಿ ಅನುದಾನಗಳು ನಮ್ಮ ನಿರೀಕ್ಷೆಗೆ ತಕ್ಕನಾದಂಥ ಅನುದಾನವನ್ನು ಕೊಡ್ತಾ ಇಲ್ಲ. ಪಕ್ಷ ಯಾವುದೇ ಇದ್ರೂ ಕೂಡ ಜನ ಅವ್ರಿಗೆ ಆಶೀರ್ವಾದ ಮಾಡಿರಬೇಕಾದಂಥ ಸಂದರ್ಭದಲ್ಲಿ ಕ್ಷೇತ್ರಗಳ ಅಭಿವೃದ್ಧಿಗೂ ಕೂಡ ಅನುದಾನವನ್ನು ಕೊಡಬೇಕಾಗ್ತದೆ. ಬಹುಶಃ ಇಷ್ಟು ವರ್ಷದ ರಾಜಕೀಯದಲ್ಲಿ ಈ ಸರಿನೇ ಕ್ಷೇತ್ರದ ಅಭಿವೃದ್ಧಿಗಳಿಗೆ ಅನುದಾನವನ್ನು ಕಡಿಮೆ ಕೊಟ್ಟಿರ್ತಕ್ಕಂಥದ್ದು. ಇರೋದ್ರಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ಕಾಡಿಬೇಡಿ ಅಧಿಕಾರಿಗಳ ಹತ್ರ ಮತ್ತು ಕೆಲವು ಮಂತ್ರಿಗಳ ಹತ್ರ ಅನುದಾನವನ್ನು ತಂದು ಇವತ್ತು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಲ್ಲೂ ಕೂಡ ಮನವಿಯನ್ನು ಮಾಡಿದ್ದೀನಿ. ರಾಜಕೀಯ ಏನೇ ಇದ್ಕೊಳ್ಳಿ, ಪರ ವಿರೋಧ ಅವೆಲ್ಲ ಇದ್ದೇ ಇರ್ತದೆ, ಅದರ ಅಭಿವೃದ್ಧಿಗೆ ತಾವು ಅನುವನ್ನು ಕೊಡಬೇಕು ಅಂತೇಳಿ. ಯಾಕಂದರೆ ನಾನು ರಾಜಕೀಯದಲ್ಲಿ ಏನೋ ಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತ ಬಂದವನಲ್ಲ. ಜನ ಆಶೀರ್ವಾದದಿಂದ ಶಾಸಕನಾಗಿದ್ದೀನಿ ನಾಲ್ಕನೇ ಬಾರಿಗೆ. ನಾನು ಇರೋವರೆಗೂ ಕೂಡ ಈ ಕ್ಷೇತ್ರಕ್ಕೆ ಎಷ್ಟು ಕೆಲಸ ಮಾಡೋಕ್ಕಾಗ್ತದೋ, ಎಷ್ಟು ಜನಗಳಿಗೆ ಕೆಲಸ ಮಾಡೋಕ್ಕಾಗ್ತದೋ ಅಷ್ಟು ಮಾಡಬೇಕು ಅಂತಕ್ಕಂಥದ್ದು. ನನ್ನ ಇಚ್ಛೆ ಪೂರೈಕೆ ಆಗಬೇಕಾದ್ರೂ ಕೂಡ ಸರ್ಕಾರ ಯಾವುದೇ ಇದ್ರೂ ಕೂಡ ಅವರು ಕೂಡ ನನಗೆ ಸಹಕಾರವನ್ನು ಕೊಡಬೇಕು.